ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಆಲ್ಮೋಸ್ಟ್ 10:30. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆ ಈ ಥರ ಇದೆ, ಕೂಲಾಗಿ ಸ್ವಲ್ಪ ಬಿಸಿಲು ಅರೈಸ್ ಆಗಿದೆ, ನೋಡ್ಬೋದು. ಬಿಸಿಲು ಶುರುವಾಗ್ತಾ ಇದೆ. ಹಾಗೆ ತುಂಬ ಗ್ರೀನರಿ ಆಗಿದೆ, ನೋಡ್ಬೋದು. ತುಳಸಿ ಗಿಡ ಮೊನ್ನೆ ಪೂಜೆ ಮಾಡಿದ್ದು, ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಹಿಂದೆ ಮುಂದೆ ಆಗ್ಬೋದು ವೀಡಿಯೋ ಅಷ್ಟೇ. ಹಾಗೆ ಕೂಡ ಬನ್ನಿ, ನೀಟಾಗಿ ಮನೆಯೆಲ್ಲ ವಾಶ್ ಮಾಡ್ಕೊಬೇಕು, ಇನ್ನೂ ಕೆಲಸ ಇದೆ, ರೂಟೀನ್ ಶುರುವಾಗಿದೆ. ಇದೊಂದು ಪ್ಲಾಸ್ಟಿಕ್ ಹಾರ ಹೇಗಿದೆ? ನನ್ನ ಮಗ ಏನೋ ಪ್ರೋಗ್ರಾಮ್ ತೊಗೊಂಡಿದ್ದ, ಹೇಗಿದೆ ಕಮೆಂಟ್ ಮಾಡಿ ನೋಡಿ. ಇದೊಂದು ಗೊಂಬೆದು key bunch, small nail cutter, Mickey Mouse. ಇದು TV ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡೋದು, ತುಂಬ ಸಾಫ್ಟಾಗಿದೆ. ನಾವು ಹಾರ ಹೇಗಿದೆ ಪ್ಲಾಸ್ಟಿಕ್ ಇದು, ಕಮೆಂಟ್ ಮಾಡಿ. ಹಾಗೆ ಬನ್ನಿ, ಪೂಜೆ ಕೂಡ ಮಾಡ್ಕೋಬೇಕು, ಇನ್ನೂ ಪೂಜೆ ಮಾಡಿಲ್ಲ. ಇದು ನೆನ್ನೆದು. ಸ್ವಲ್ಪ ಪಾತ್ರೆ ವಾಶ್ ಮಾಡ್ಕೋಬೇಕು, ಆ್ಯಸ್ ಯೂಶುವಲ್ ರೂಟೀನ್ ಇದ್ದೇ ಇರುತ್ತಲ್ಲ. ಇದು ಮೊಳಕೆ ಕಟ್ಟಿದ್ನಲ್ಲ 2 ದಿನದಿಂದ, ಹೆಸ್ರು ಕಾಳು ಹುರುಳಿಕಾಳು ಸಪ್ರೇಟು, ಅದು ಸಾಂಬಾರು ಮಾಡ್ಕೊಂಡಿದ್ದೆ, ಸ್ವಲ್ಪ ಇದೆ. ಇದಕ್ಕೆ ಇವತ್ತು ಪೂರಿ ಮಾಡ್ಕೊಂಡಿದ್ದೆ. ಪೂರಿ ಇನ್ನೊಂದು 2-3 ಇದೆ. ಆವಾಗ ಫ್ರೈ ಮಾಡಿದಾಗ ಬೇಯಿಸಿದಾಗ ಸ್ವಲ್ಪ ಉಬ್ಬಿತ್ತು, ಮತ್ತು ಪ್ಲೇಟ್ ಮುಚ್ಚಿದಾಗ ಸ್ವಲ್ಪ ಎಲ್ಲ ಸಾಫ್ಟ್ ಆಗಿಬಿಟ್ಟಿದೆ. ಹಾಗೆ ಕೂಡ ಇವತ್ತು ಸ್ವಲ್ಪ ಪುದೀನ ಕೊತ್ತಂಬರಿ ಎಲ್ಲ ಜಾಸ್ತಿ ತೊಗೊಂಡು, ನಂಗೆ ಸ್ವಲ್ಪ ಇದೇಳಿ ಯಾರಾದರೂ ವಾಷಿಂಗ್ ಇದರಲ್ಲಿ ಫ್ರಿಜ್ಜಲ್ಲಿ ಸೊಪ್ಪುಗಳು ಕೆಲವರು ಪೇಪರ್ ಸುತ್ತಿಡ್ತಾರೆ, ಕೆಲವರು ಪ್ಲಾಸ್ಟಿಕ್ ಬಾಕ್ಸ್ ಕಂಟೈನರ್ ಇಡ್ತಾರೆ. ನಾನಿವತ್ತು ಈ ಥರ ಪ್ಲಾಸ್ಟಿಕ್ ನೀಟಾಗಿ ಬಿಡಿಸ್ಬಿಟ್ಟು ಕೊತ್ತಂಬರಿ ಎಲ್ಲ ನೀಟಾಗಿ ಈ ಥರ ಪೇಪರಲ್ಲಿ ಸುತ್ತಿಟ್ಟಿದ್ದೀನಿ. ನೀವು ಪ್ಲಾಸ್ಟಿಕ್ ಕಂಟೈನರ್ ಇಡ್ತೀರಾ, ಸ್ಟೀಲ್ ಬಾಕ್ಸಸ್ ಆಲ್ಮೋಸ್ಟು ಫ್ರಿಜ್ಜಲ್ಲಿ ಇಡಬಾರ್ದು ಅಂತಾರೆ. ಪುದೀನ ಹಾಗೆ ಕೊತ್ತಂಬರಿ ಕೂಡ ಎಲ್ಲ ನೀಟಾಗಿ ಈ ಥರ ಬಿಡಿಸಿ ಜಸ್ಟ್ ತೊಗೊಂಡು ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು ಅಡುಗೆಗೆ. ಆ ಥರ ಇದು ಮಾಡಿದ್ದೀನಿ. ಈ ಥರ ಎಲ್ಲ ನೀಟಾಗಿ ಪೇಪರ್ಸು. ನೀವು ಯಾವ ಥರ ಇದು ಮಾಡ್ತೀರಾ? ಪ್ಲಾಸ್ಟಿಕ್ ಕಂಟೈನರ್ ಇಟ್ಕೊಂಡಿದ್ದೀರಾ ಅಥವಾ ಈ ಥರ ಪೇಪರಲ್ಲಿ ಸುತ್ತಿಡ್ತೀರಾ ಸೊಪ್ಪು ತರಕಾರಿ ಹಾಗೆ ಕೂಡ ಹಸಿಮೆಣ್ಸಿನ್ಕಾಯಿ ಆ ಥರ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಸ್ಟೀಲ್ ಬಾಕ್ಸಸ್ ಇಡಬಾರ್ದು ಅಂತಾರೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು, ಆ್ಯಸ್ ಯೂಶುವಲ್ ಮನೆ ರೂಟೀನ್ ಶುರುವಾಗಿದೆ.
ನಿಮ್ಮದೆಲ್ಲ ಟಿಫನ್ ಆಯಿತಾ? ನಮ್ದು ಇವತ್ತು ಪೂರಿ, ಮೊಳಕೆ ಕಟ್ಟಿದ ಸಾಂಬಾರು. ಕಮೆಂಟ್ ಮಾಡಿ. ಒಂದೇ ಒಂದು ಸ್ಟೀಲ್ ಬಾಕ್ಸ್ ಇಟ್ಟಿದ್ದೀನಿ, ಅದು ಮೊಳಕೆ ಕಾಳು ಮಿಕ್ಕಿತ್ತು, ಹೆಸ್ರು ಕಾಳ್ದು ನೋಡ್ಬೋದು. ಏನಾದ್ರು ಉಪ್ಸಾರು ಅಥವಾ ಗ್ರೇವಿ ಮಾಡ್ಬೋದು, ಹಾಗಾಗಿ ಸ್ವಲ್ಪ ಉಳಿಸಿದ್ದೀನಿ. ಫ್ರಿಡ್ಜ್ ಯೂಸ್ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕಮೆಂಟ್ ಮಾಡಿ. Okay, bye bye, thank you ಎಲ್ರಿಗೂ. ಫುಲ್ ವೀಡಿಯೋ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾದರೆ, ಚಾನಲ್ಗೆ ಲೈಕ್ ಮಾಡಿ. Thank you, bye bye, take care.